ಯಾವುದ್ರಲ್ಲಿ ಲಾಟ್ರಿ ಹೊಡಿಬೇಕಾಗಿತ್ತು ನನಗೆ? ನಿಮ್ಮ ಹಣದಲ್ಲ, ನಿಮ್ಮ ಅಧಿಕಾರದಲ್ಲ, ನಿಮ್ಮಲ್ಲಿ ಇನ್ಯಾವುದೋ ನಿಮ್ ಬೆನ್ನು ಕಟ್ಕೊಂಡು ಓಡಾಡಕ್ ನಾನು ರಾಕ್‌ಲೈನ್ ವೆಂಕಟೇಶ್ ಅಲ್ಲ. ನಮಗಂತ ಆಸಕ್ತಿಗಳು ಇಲ್ಲ. ಆದ್ರೆ ಆಸಕ್ತಿ ಇದ್ದಿದ್ದು ಯಾವ್ದು ನನಗೆ, ಈ ಯಾವುದೋ ಸ್ಮಾರ್ಟ್ ಸಿಟಿ ಅಂತ ಒಂದು ಪ್ರಾಜೆಕ್ಟ್ ಇತ್ತಲ್ಲ, ಅದು ಹಂಡ್ರೆಡ್ ಸಿಟೀಸ್ ನ ಸ್ಮಾರ್ಟ್ ಸಿಟೀಸ್ ಮಾಡೋದು ಅಂತ. ಯಾವ್ಯಾವ್ದೋ ಜಿಲ್ಲೆಗಳನ್ನೆಲ್ಲ ಸ್ಮಾರ್ಟ್ ಸಿಟಿ ಮಾಡಕ್ ಹೋಗೋರೆ, ಬೆಂಗಳೂರಿಗೆ ಹತ್ರದಲ್ಲಿರೋ ತುಮಕೂರು ಸ್ಮಾರ್ಟ್ ಸಿಟಿ ಮಾಡಕ್ ಹೋಗೋರೆ, ಮಂಡ್ಯನ ಈ ಸ್ಮಾರ್ಟ್ ಸಿಟಿ ವ್ಯಾಪ್ತಿಗೆ ತರಕ್ ಏನ್ ಬೇಕೋ ಇದ್ರದ್ದೇನಾದ್ರೂ ಪ್ಲಾನ್ ಮಾಡೋದು.
ನೋಡಿ, ಇಂಥ ಚೀಪ್ ಹೇಳಿಕೆಗಳಿಗೆ ನಾನು ಉತ್ತರನೂ ಕೊಡಲ್ಲ. It brings down his stature ಅಷ್ಟೇ. ಎಲ್ಲಿವರೆಗೂ ಇರಬೇಕೋ ಲಿಮಿಟಲ್ಲಿ ಅಲ್ಲಿವರೆಗೂ ಮಾತಾಡಿದ್ರೆ ನಾನು ಗೌರವ ಕೊಟ್ಟು ಮಾತಾಡ್ತೀನಿ. ಅವ್ರು ಬೇರೆ ಬೇರೆ ಯಾವ ಫ್ರಸ್ಟ್ರೇಷನಲ್ಲಿ ಎಲ್ಲರ ಬಗ್ಗೆ ಮಾತಾಡಿದ್ದಾರೆ, ನಂದು ಒಂದು ಭಾಗ ಇರ್ಬೋದು. ಅವರು ಏನೋ ಪ್ರತಿ ಒಂದಕ್ಕೆ ಅವರು ಯಾವ ಹಂತದಲ್ಲಿ ಏನೇನು ಅವ್ರು ಆಸೆ ಪಟ್ಟರು ಅದು ಆಗಿಲ್ಲ ಅಂತ ಅನಿಸುತ್ತೆ. ಆ ಫ್ರಸ್ಟ್ರೇಷನಲ್ಲಿ ಬಾಯಿಗೆ ಬಂದಾಗೆ ಮಾತಾಡ್ತಿದ್ದಂಗಿದೆ. ಪಾಪ ನಿನ್ನೆ ಮೊನ್ನೆವರೆಗೂ ಅವರು ಒಂದು ನನ್ನ ಪಿಕ್ಚರಲ್ಲಿ ಒಂದು ಕ್ಯಾರೆಕ್ಟರ್ ಕೊಡಿ ಅಂತಲೂ ಅವರು ರಾಕ್‌ಲೈನ್ ಹಿಂದೆನೇ ಬಿದ್ದು ಎಷ್ಟು ಫೋನ್ಗಳು ಮಾಡಿರೋದು ನಮ್ಮ ನಮಗೆ ಗೊತ್ತಿದೆ. ಅದನ್ನೆಲ್ಲ ನಾವಿಲ್ಲಿ ಡಿಸ್ಕಸ್ ಮಾಡುವಂಥ ವಿಷಯಗಳೇ ಅಲ್ಲ. ಅದಕ್ಕೆ ಅಷ್ಟು ಇಂಪಾರ್ಟೆನ್ಸು ನಾನು ಕೊಡಲ್ಲ.
ಯಾವುದ್ರಲ್ಲಿ ಲಾಟ್ರಿ ಹೊಡಿಬೇಕಾಗಿತ್ತು ನನಗೆ? ನಿಮ್ಮ ಹಣದಲ್ಲ, ನಿಮ್ಮ ಅಧಿಕಾರದಲ್ಲ, ನಿಮ್ಮಲ್ಲಿ ಇನ್ಯಾವುದೋ ನಿಮ್ ಬೆನ್ನು ಕಟ್ಕೊಂಡು ಓಡಾಡಕ್ ನಾನು ರಾಕ್‌ಲೈನ್ ವೆಂಕಟೇಶ್ ಅಲ್ಲ. ನಮಗಂತ ಆಸಕ್ತಿಗಳು ಇಲ್ಲ. ಆದ್ರೆ ಆಸಕ್ತಿ ಇದ್ದಿದ್ದು ಯಾವ್ದು ನನಗೆ, ಈ ಯಾವುದೋ ಸ್ಮಾರ್ಟ್ ಸಿಟಿ ಅಂತ ಒಂದು ಪ್ರಾಜೆಕ್ಟ್ ಇತ್ತಲ್ಲ, ಅದು ಹಂಡ್ರೆಡ್ ಸಿಟೀಸ್ ನ ಸ್ಮಾರ್ಟ್ ಸಿಟೀಸ್ ಮಾಡೋದು ಅಂತ. ಯಾವ್ಯಾವ್ದೋ ಜಿಲ್ಲೆಗಳನ್ನೆಲ್ಲ ಸ್ಮಾರ್ಟ್ ಸಿಟಿ ಮಾಡಕ್ ಹೋಗೋರೆ, ಬೆಂಗಳೂರಿಗೆ ಹತ್ರದಲ್ಲಿರೋ ತುಮಕೂರು ಸ್ಮಾರ್ಟ್ ಸಿಟಿ ಮಾಡಕ್ ಹೋಗೋರೆ, ಮಂಡ್ಯನ ಈ ಸ್ಮಾರ್ಟ್ ಸಿಟಿ ವ್ಯಾಪ್ತಿಗೆ ತರಕ್ ಏನ್ ಬೇಕೋ ಇದ್ರದ್ದೇನಾದ್ರೂ ಪ್ಲಾನ್ ಮಾಡೋದು.
ನೋಡಿ, ಇಂಥ ಚೀಪ್ ಹೇಳಿಕೆಗಳಿಗೆ ನಾನು ಉತ್ತರನೂ ಕೊಡಲ್ಲ. It brings down his stature ಅಷ್ಟೇ. ಎಲ್ಲಿವರೆಗೂ ಇರಬೇಕೋ ಲಿಮಿಟಲ್ಲಿ ಅಲ್ಲಿವರೆಗೂ ಮಾತಾಡಿದ್ರೆ ನಾನು ಗೌರವ ಕೊಟ್ಟು ಮಾತಾಡ್ತೀನಿ. ಅವ್ರು ಬೇರೆ ಬೇರೆ ಯಾವ ಫ್ರಸ್ಟ್ರೇಷನಲ್ಲಿ ಎಲ್ಲರ ಬಗ್ಗೆ ಮಾತಾಡಿದ್ದಾರೆ, ನಂದು ಒಂದು ಭಾಗ ಇರ್ಬೋದು. ಅವರು ಏನೋ ಪ್ರತಿ ಒಂದಕ್ಕೆ ಅವರು ಯಾವ ಹಂತದಲ್ಲಿ ಏನೇನು ಅವ್ರು ಆಸೆ ಪಟ್ಟರು ಅದು ಆಗಿಲ್ಲ ಅಂತ ಅನಿಸುತ್ತೆ. ಆ ಫ್ರಸ್ಟ್ರೇಷನಲ್ಲಿ ಬಾಯಿಗೆ ಬಂದಾಗೆ ಮಾತಾಡ್ತಿದ್ದಂಗಿದೆ. ಪಾಪ ನಿನ್ನೆ ಮೊನ್ನೆವರೆಗೂ ಅವರು ಒಂದು ನನ್ನ ಪಿಕ್ಚರಲ್ಲಿ ಒಂದು ಕ್ಯಾರೆಕ್ಟರ್ ಕೊಡಿ ಅಂತಲೂ ಅವರು ರಾಕ್‌ಲೈನ್ ಹಿಂದೆನೇ ಬಿದ್ದು ಎಷ್ಟು ಫೋನ್ಗಳು ಮಾಡಿರೋದು ನಮ್ಮ ನಮಗೆ ಗೊತ್ತಿದೆ. ಅದನ್ನೆಲ್ಲ ನಾವಿಲ್ಲಿ ಡಿಸ್ಕಸ್ ಮಾಡುವಂಥ ವಿಷಯಗಳೇ ಅಲ್ಲ. ಅದಕ್ಕೆ ಅಷ್ಟು ಇಂಪಾರ್ಟೆನ್ಸು ನಾನು ಕೊಡಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.